ಇವತ್ತೇನು ನೋಡ್ತಾ ಇದ್ದೀರಾ ಈ ಅನ್ನದಾನ, ಈ ಒಂದೊಂದು ಸೈಡಲ್ಲಿ ಒಂದೊಂದು ಸೈಡ್ ಒಂದೊಂದು ಸತಿ ಅನ್ನ ಬೇಯಿಸ್ತಾರೆ, ಒಂದು ಸೈಡ್ ಅನ್ನ ಸಾಂಬಾರು ಬೇಯಿಸ್ತಾರೆ. ಏನೋ ಇದು ಈ ಕಡೆ ಒಂದು ಸಪ್ರೇಟ್ ಭಾಗದಲ್ಲಿ ಬೇಯಿಸಿದ್ರೆ ಮತ್ತು ಆ ಕಡೆ ಒಂದು ಸಪ್ರೇಟ್ ಭಾಗ ಬೇಯಿಸ್ತಾರೆ. ಸೊ ಎರಡು ಮೂರು ಮೂರು ತಬ್ರೆ ಏನೋ ಇದು ರೈಸ್ ಆಗಿರೋದು. ಮೂರು ತಬ್ರೆ ರೈಸ್ಗೆ ಒಂದು ತಬ್ರೆ ಅಂದರೆ ಒಂದು ಪಾತ್ರೆ ರೈಸು ಖಾಲಿಯಾಗಿ, ಸಾಂಬಾರು ಖಾಲಿಯಾಗಿದೆ. ಈ ಥರ ಇಲ್ಲ ಅಂದ್ರೆ ಒಂದು 15ರಿಂದ 20,000 ಜನಕ್ಕೆ ಅಡುಗೆ ಮಾಡಿಸಿರೋದು. ಇದನ್ನ ನೋಡಿ ಇಲ್ಲಿರೋ ಜನ ಜಂಗುಳಿ ಹೇಗಿರುತ್ತೆ ಅಂದರೆ ಯಪ್ಪ ಯಪ್ಪ, ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಆ ಮಟ್ಟಕ್ಕೆ ಜನ ಬರ್ತಾರೆ. ಮೊದಲನೇದು ಸ್ಟೆಪ್ಪು ಏನು ನೋಡಿದ್ರೆ ಇಲ್ಲಿ ಫಸ್ಟು ಅನ್ನಕ್ಕೆ ಅಂದರೆ ಅನ್ನಪೂರ್ಣೇಶ್ವರಿಗೆ ಪೂಜೆ ಆಗುತ್ತೆ. ಇಲ್ಲ ಆದ ನಂತರ ನೆಕ್ಸ್ಟನೇ ಇದಾದ ನಂತರನೇ ನೆಕ್ಸ್ಟು ಕೆಳಗಡೆ ಎಲ್ಲ ಅಂದರೆ ಇಲ್ಲಿಂದನೇ ಊಟ ಶುರು ಆಗುತ್ತೆ. ನಾವು ಎಲ್ಲ ಇಲ್ಲೇ ಊಟ ತಿನ್ಕೊಂಡು ಕೆಳಗೋಗಿ ಊಟ ಬಡ್ಸೋಕೆ ರೆಡಿ ಆಗ್ತೀವಿ. ಮಸ್ತಾಗಿ ಜನ ಬರ್ತಾರೆ ಮಾತ್ರ. ಬಡ್ಸೋಷ್ಟ್ರಲ್ಲಿ ನಮ್ಮ ಹುಡುಗರು ನಾವು ಎಲ್ಲ ಸುಸ್ತಾಗ್ಬಿಟ್ಟಿರ್ತೀವಿ ಗುರು. ಒಬ್ಬೊಬ್ರು ಒಂದೊಂದು ಥರ ಆಡ್ತಾರೆ ಇಲ್ಲಿ, ನೋಡೋರಂತೆ ಒಬ್ಬೊಬ್ರು ಹೆಂಗೆ ಹೆಂಗೆ ಆಡ್ತಾರೆ ಜನಗಳು ಅಂತ ತೋರಿಸ್ತೀನಿ. ನಮ್ಮ ಜನಕ್ಕೆ ಕೇಳೋದು ಇಷ್ಟೇ, ಬನ್ನಿ ಊಟಕ್ಕೆ, ಅಲ್ಲಿ ಕ್ಯೂ ಸಿಸ್ಟಮ್ ಇರುತ್ತೆ, ಅಲ್ಲಿಂದ ಬಂದರೆ ಪ್ರತಿಯೊಬ್ಬರಿಗೂ ಊಟ ಟೈಮ್ ಸರಿಯಾಗಿ ಆಗುತ್ತೆ. ಯಾಕಾದ್ರೂ ಇಲ್ಲಿ ಬಂದು ಮಧ್ಯದಲ್ಲಿ ನೂಗ್ತಾರೋ ಅಂತ ಗೊತ್ತಿಲ್ಲ. ದಯವಿಟ್ಟು ಮಧ್ಯ ಬರೋಕೆ ಹೋಗ್ಬೇಡಿ. ರಾಮನಗರ ಜನ ಏನಿದ್ದೀರಾ, ದಯವಿಟ್ಟು ಈ ಥರ ಮಧ್ಯ ಬರಬೇಡಿ. ನೀವು ಬರೋದ್ರಿಂದ ಎಷ್ಟು ಗಲಾಟೆ ಆಗುತ್ತೆ ಅಂದರೆ, ಇಲ್ಲಿ ಏನು ಕಮ್ಯುನಿಟಿ ಇರುತ್ತೆ, ಕಮ್ಯುನಿಟಿಗಳು ಸ್ವಲ್ಪ ಜಗಳಕ್ಕೆ ಬೀಳ್ತಾರೆ. ಸೊ ದಯವಿಟ್ಟು ದೇವಸ್ಥಾನ ಕಡೆಯಿಂದ ಏನು ನೀಟಾಗಿ ಲೈನ್ಸ್ ಮಾಡಿರ್ತಾರೋ ಆ ಲೈನ್ ಪ್ರಕಾರನೇ ಬರಬೇಕು.
ಈ ಹಾರ್ಡ್ ವರ್ಕರ್ ಜಾಸ್ತಿ ಇದಾರಪ್ಪ ಇಲ್ಲೆಲ್ಲ ಈಗ.
ಬಂದೆ.
ಬಿಟ್ಟು ಏ ಒಬ್ಬಟ್ಟು ಒಳಗೋಗಿದ್ ಬರ್ಲೇನಾ? ನಿಂತ್ಕೊಂಡ ಬನ್ನಿ ಬನ್ನಿ ಅಂತವ್ರೆ ಇಲ್ಲಿ. ಯಾರನ್ ಬನ್ನಿ ಅಂತವ್ರು, ಯಾರನ್ ಹೋಗಿ ಅಂತವ್ರೋ ಗೊತ್ತಿಲ್ಲ.
ನೋಡಪ್ಪ, ಯಾರಿಗೂ ಒಂದು ಎಕ್ಸ್ಟ್ರಾ ಕೊಡಂಗಿಲ್ಲ, ಅರ್ಥ ಆಯ್ತಾ? ಗ್ಲಾಸ್ಗೆ ಹಾಕಂಗಿಲ್ಲ, ಪಾಯಸ ಎಕ್ಸ್ಟ್ರಾ ಹಾಕು ಗ್ಲಾಸ್ಗೆ ಹಾಕಂಗಿಲ್ಲ, ಪಾಯಸನ ಬೂಂದಿನ ಗ್ಲಾಸ್ಗೆ ಹಾಕಂಗಿಲ್ಲ. ಎಲೆ ಮೇಲೆ ತಿಂತಾರೆ, ಎಲೆ ಮೇಲೆ ಕೊಡ್ಬೇಕಷ್ಟೇನೆ, ಅರ್ಥ ಆಯ್ತಾ? ಆಮ್ಯಾಕೆ ಬಾಕ್ಸ್ ಹೋಗೈತೆ ಮನೇಲಿ, ಬಾಕ್ಸ್ ಹಾಕಪ್ಪ ಅಂದ್ರೆ ಹಾಕಂಗಿಲ್ಲ. ಯಾರ್ಯಾರು ಗೊತ್ತಾಯ್ತು ನೀವು ಆಚೆ ಹೋಗ್ಬೇಕಾಯ್ತದೆ. ಫಸ್ಟ್ ಹೇಳಿದೀವಿ. ಫಸ್ಟ್ ಬೆಲ್ಲನ.
ಕೋಟಿ ಜನ್ಮದ ಫಲವಿದು, ಕೋಟಿ ತಪಗಳ ವರವಿದು. ಅನ್ನಪೂರ್ಣೇಶ್ವರಿಯ ಸ್ವತಃ ಅನ್ನದಮೃತ ಕಲಿಸಿ ಅರ್ಧನಾರೀಶ್ವರನ ದಾಸರ ದಾಸೋಹವಿದು, ಪ್ರಸಾದಾಸೋಹವಿದು. ಜಗದ ಬೊಂಬೆ ಆಟಗಾರನ ಅನ್ನದಾಟ ವಿಧಾನವಿದು, ಅನಂತಾಟ ವಿಧಾನವಿದು.
ಬಿಡಿಸಿ ಅಂದರೆ ಎಲ್ಲ ಸಂದರ್ಶನ ಮಾಡ್ತಾ ಇದ್ದಾರೆ ಇವರೆಲ್ಲ. ನೋಡಿ ಚಕಬಡಿ ಎಷ್ಟು ಒಬ್ಬಟ್ಟು ಬಿಡಿಸಿದ್ರಿ, ಎಷ್ಟು ಒಬ್ಬಟ್ಟು ಏ ಸುಳ್ಳು, ರಾಕಿ ಮತ್ತೆ ಇವನ್ ಬಿಡಿಸಿರೋದು.
ಜನ ಕೂತವ್ರು ಬಡ್ಸಿರೋದು ನಾನು ಇಲ್ಲ,
ಬಡ್ಸಿರೋದಾ?
ಉದಾಹರಣೆಗೆ ಇದೇ ಸಾಕ್ಷಿ ಖಾಲಿ ಮಾಡಿರೋದು.
ಖಾಲಿ ಮಾಡಿದ್ವಿ, ಇಲ್ಲಿ ಅರ್ಧ ಖಾಲಿ, ಮುಕ್ಕಾಲು ಖಾಲಿ ಆಗೈತೆ.
ಏನ್ ಮೆಲ್ಲಕ್ ಹೋಗಿ ಮೆಲ್ಲಕ್ ಬಾ ಅಂತನಾ?
ಈಗ ಇಲ್ಲಿ ಕೇಳಿಲಿ, 2 ಬಕೆಟ್ ಬೆಲ್ದನ್ನ, 2 ಬಕೆಟ್ ಮೊಸರನ್ನ, ಈ ಕಡೆ ಹಿಂದೆ ಒಬ್ಬಟ್ಟು, ಹಿಂಗೆ ಹೋಗ್ಬೇಕು ಫುಲ್ಲು. ಆ ಕಡೆಗೆ ಇಬ್ರು, ಈ ಕಡೆ ಇಬ್ರು ಹೋಗ್ಬಾರ್ದು ಹೇಳಿದ್ದೀನಿ. ಮೇಲೆ
ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ.
ಮುಸುಡಿ ಅಂತ ತೋರಿಸ್ಬಿಡು.
ನಮಸ್ಕಾರ, ಬನ್ನಿ ಎಲ್ಲ ಊಟ ಮಾಡ್ಕೊ ಹೋಗಿ.
ಓ ಡನ್.
ಅಕ್ಕ ಹಂಗೆ ಕೈ ತೊಳೆರು ಅಮ್ಮ.
ಆಯ್ತಣ್ಣ. ಏನ್ ನಾನು ಮದುವೆ ಮನೆ ಊಟನ ತೆಗಿತಾ ಇದ್ದೀನಿ, ಎಲ್ಲಾರ್ದು ಮಕ್ಕ ಹಿಂಗೆ ಹಿಡ್ಕೊಂಡು ತಗೊಂಬರಕ್ಕೆ.
ಎಲ್ಲ ಪೂರ್ತಿ ಮಾಡ್ಬಿಡ್ಬಾರ್ದಲ್ಲ.
ಏ ಎಲ್ಲಾರ್ದು ಆಗಿದೆ, ಅದೆಲ್ಲ ರೆಕಾರ್ಡ್ ಆಗ್ತಾ ಇರುತ್ತೆ. ಎಲ್ಲರ ಮಕ್ಕನು ಹಿಂಗೆ ಕ್ಲೋಸ್ ಅಪ್ ಅಲ್ಲಿ ಇರ್ತಾರೆ. ಅಣ್ಣ ಸೆಕ್ಯೂರಿಟಿ ಕ್ಯಾಮ್ರಾ ಎಲ್ಲ ಹಾಕೊಂಡೆಲ್ಲ ತೆಗಿತಾ ಇದೀವಿ ಈಗ, ಒಬ್ಬಟ್ಟು ಎಕ್ಸ್ಟ್ರಾ ಹೋಗ್ಬಾರ್ದು ಅಂತ. ಒಬ್ಬಟ್ಟಿಗೆ ಸೆಕ್ಯೂರಿಟಿ ಜಾಸ್ತಿ.
ಕ್ಯಾಮ್ರಾ ಬೇರೆ
ಅದನ್ನೇ ಹೇಳಿದ್ದೀವಾಗ ಅವ್ರಿಗೆ, ಒಬ್ಬಟ್ಟಿಗೆ ಸೆಕ್ಯೂರಿಟಿ ಪರ್ಪಸ್ ಹಾಕೊಂಡು ತೆಗಿತಾ ಇದೀವಿ. ಓ ಬಾಲಿ ಅವರು ಬರಬೇಕು ಇಲ್ಲಿ. ಏಯ್ ಒಬ್ಬಟ್ಟಿಗೆಲ್ಲ ಕೈ ಹಾಕ್ಬಾರ್ದು, ಇಲ್ಲಿ ಕ್ಯಾಮ್ರಾ ಹಾಕೊಂಡಿದ್ದೀವಿ, ಆಮೇಲೆ ನ್ಯೂಸಲ್ಲಿ ಹಾಕ್ಬಿಡ್ತಾರೆ ಒಬ್ಬಟ್ಟಕ್ಕಂತ ಕಳ್ಳ ಅಂತ.
ಊಟ ಮಾಡ್ಕೊಂಡು ಮನೆಗೆ ಹೋಗು.
ಸ್ಮೈಲ್. ಹಾ ಆಯ್ತು ಬಿಡಿ. ಕಚಕ್. ಓಕೆ ಹೌದಾ? ಹಾಂ ರೆಕಾರ್ಡ್ ಆಗ್ತಾ ಇದೆ ಅಷ್ಟೇ.
ಪ್ರೇಕ್ಷಕರಲ್ಲಿ ವಿನಂತಿ, ಅಲ್ಲೇ ಇರಿ, ಬರಬೇಡ ಈ ಕಡೆಗೆ ನೀನು. ಬದ ಇಲ್ಲ ಅಲ್ಲಿ. ಯಾರು ಕುಡಿ ಅಂತ ಹೇಳಿದ್ದು?
ಬೇರೆಯವ್ರಿಗೆ ಮಾತ್ರ ಕಳಿಸ್ಬಾರ್ದು, ನಾವು ಮಾತ್ರ ಕುಡಿಬೋದು.
ನೀನು ಕುಡಿಯಂಗಿಲ್ಲ.
ನಮ್ಮ ಚಾಮುಂಡೇಶ್ವರಿ ದೇವಸ್ಥಾನ ಅನ್ನದಾನ ಮಾಡೋದ್ರಲ್ಲಿ ವರ್ಷ ವರ್ಷನೂ ಹೆಚ್ಚೆಚ್ಚಾಗಿ ಮಾಡ್ತಾನೆ ಇದ್ದೀವಿ. ಇಲ್ಲಿ ಗಂಟ ಯಾವ ತೊಂದರೆ ಕೊರತೆ ಏನಿಲ್ಲ. ಚಾಮುಂಡೇಶ್ವರಿ ಅಮ್ಮ ಆ ಥರ ನಿಂತ್ಕೊಂಡು ಕಟ್ ಮಾಡ್ಬಿಡ್ಬೋದು. ಕಟ್ ಮಾಡು, ಕಟ್ ಮಾಡ್ಬೇಡ, ಬೇಡ, ಕಟ್ ಮಾಡ್ಬೇಡ, ಮಾತು ಹೇಳೋ ಅನ್ಬಿಟ್ಟು ಹೊಟ್ಟೋದ್ರು. ಪುಟ್ಟ.
ಈಗ ನಾನು ಇಲ್ಲೇ ಇನ್ನೊಂದು ಸ್ವಲ್ಪ ಹೊತ್ತಿದ್ರೆ ಆ ಕಡೆ ಇರೋರು ನಾಯಿಗೆ ಹೊಡೆದಂಗೆ ಹೊಡಿತಾರೆ.
ಬೇಗ ಬೇಗ.
ಈ ದಿನದ ವಿಶೇಷ ಏನಂದರೆ, ಶ್ರೀ ಚಾಮುಂಡೇಶ್ವರಿ ಹಾಗೂ ಬನ್ನಿಮಕ್ಕಳಮ್ಮ ಅನ್ನದಾನ ಸಮಿತಿ ವತಿಯಿಂದ ನಾವು ಇವತ್ತು ಸುಮಾರು 15,000ರಿಂದ 16,000 ಜನರಿಗೆ ಅನ್ನದಾನ ಕಾರ್ಯಕ್ರಮ ಮುಗಿಸಿದ್ದೀವಿ. ಆಲ್ಮೋಸ್ಟ್ ಈಗ 2:30 ಆಗಿದೆ. ಹತ್ತತ್ರ 12,000 ಜನ ಭಕ್ತಾದಿಗಳು ಊಟ ಮಾಡಿದ್ದಾರೆ. ಇನ್ನೊಂದೇನು ಅಂದರೆ, ಇಲ್ಲಿ ನಾವೆಲ್ಲ ಕೆಲಸ ಮಾಡ್ತಾ ಇರ್ತವಂಥವ್ರು ಎಲ್ಲ ಶ್ರೀ ಚಾಮುಂಡೇಶ್ವರಿ ಮತ್ತು ಬನ್ನಿಮಹಾಕಾಳಿ ದೇವಸ್ಥಾನದ ಭಕ್ತಾದಿಗಳು. ನಮ್ಮಲ್ಲಿ ಯಾವುದೇ ಥರದ ಭೇದ ಭಾವ ಜಾತಿಗಳಾಗಲಿ ನಾವು ಇಲ್ಲಿ ಮಧ್ಯ ತಂದು ಕೆಲಸ ಮಾಡ್ತಾ ಅಂತ ಕೆಲಸ ಆಗ್ತಿಲ್ಲ. ನಾವೆಲ್ಲ ಒಂದು ಇಲ್ಲಿ ನಾವೊಂದು ಭಕ್ತಾದಿಗಳು. ಮತ್ತು ಇದು ನಾವು ವರ್ಷದಲ್ಲಿ ಆಷಾಢದ ಮೂರನೇ ಮಂಗಳವಾರ ಶ್ರೀ ಚಾಮುಂಡೇಶ್ವರಿ ಕರಗ ಮಹೋತ್ಸವ ನಡೆಯುತ್ತೆ ಪ್ರತಿ ವರ್ಷ. ನಮ್ಮ ಈ ಸಲ ನಮ್ಮ ಭಯ ಏನಿದ್ದಾರೆ ಕರಗವರವರು 26ನೇ ವರ್ಷದ ಕರಗ ಆಚರಣೆ ಮಾಡಿದ್ದಾರೆ. ಈ ಕಾರ್ಯಕ್ರಮ ಆಯಿತು, ಸಂಜೆ ಉತ್ಸವ ಇದೆ. ಉತ್ಸವ ಮುಗೀತು ಅಂದರೆ, ಪಲ್ಲಕ್ಕಿ ಉತ್ಸವ ಮುಗೀತು ಅಂದರೆ ನಮ್ಮ ಹಬ್ಬ ಆದಂಗೆ. ತುಂಬ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ.
ಒಂದು ವಾರ ಅದ್ದೂರಿಯಾಗಿ ಮಾಡ್ತೀವಿ.
ಒಂದು ವಾರ ಅದ್ದೂರಿಯಾಗಿ ಮಾಡಿದ್ದಾರೆ. ಮತ್ತು ಆಷಾಢ ಅಂದರೆ ನಮಗೊಂದು ರಾಮನಗರ ಜನತೆಗೆ ನಮಗೊಂದು ಇಲ್ಲಿ ವಿಶೇಷವಾದಂಥ ಹಬ್ಬ.
ಹಾಂ,
ಊರೆಲ್ಲ ಹಬ್ಬ ಆಚರಣೆ ಮಾಡ್ತೀವಿ. ದಯವಿಟ್ಟು ವಿಡಿಯೋಸ್ ನೋಡ್ತಾ ಇದ್ದೀರಾ, ಪ್ರತಿ ವರ್ಷ ಕರಗಗಳಿಗೆ ಜನ ಬರ್ತಾ ಇದ್ದಾರಲ್ಲ, ಜನ ಸೇರ್ತಾ ಇದ್ದೀರಾ. ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ಬನ್ನಿ, ನೀವು ನಮ್ಮ ಜೊತೆ ಹಬ್ಬ ಮಾಡಿ. ಜೈ ಚಾಮುಂಡೇಶ್ವರಿ.
ಓಕೆ ನಮ್ಮ ಹೆಂಗ್ ಗೊತ್ತು?
ಜೈ. ಹೆಂಗೆ ಲಾಗ್ ಸಕ್ಕತ್ತಾಗಿ ಬರ್ಬೇಕಿದ್ ವಿಡಿಯೋ ಫುಲ್ ಕ್ಲಾರಿಟಿ. ನಮ್ಮ ಬಾಂಬೆ ಪಕ್ಕದಲ್ಲಿ ನಿಂತವ್ರೆ.
ಓ ಬನ್ನಿ ಬನ್ನಿ, ಹೊಸೊಬ್ರು ಹೇಳಿ.
ಈಗ ದೇವರಾಜ್ ಅಣ್ಣ ಒಂದ್ ಹೇಳ್ತಾರೆ, ದೇವರಾಜ್ ಅಣ್ಣ ಒಂದ್ ಎರಡೇ ಮಾತು ಹೇಳ್ತಾರೆ ನಮ್ ಚಾಮುಂಡೇಶ್ವರಿ ಕರ್ಗದ ಪ್ರಯುಕ್ತ.
ಏ ಬರ್ಬೇಕು ಬರ್ಬೇಕು, ಹೇಳ್ರಿ, ಹೇಳಪ್ಪ. ಈ ಕಾರ್ಯಕ್ರಮದಲ್ಲಿ ಏನು ರೊಚ್ಚಿಗೆದ್ದಿದ್ದ ಜನಗಳ ಮೇಲೆ ನಿಮ್ಮ ಅಭಿಪ್ರಾಯ?
ಎಲ್ಲ ಎಲ್ಲ ಒಂದೇ.
ಎಲ್ಲ ಒಂದೇನಾ? ಎಲ್ಲ ತಿಂದು ತೇಗಿ ಆರಾಮಾಗಿ ಕೂತವ್ರೆ, ಇನ್ನ ಬಡ್ಸೋದಕ್ಕೆ ರೆಡಿ ಆಯ್ತವ್ರೆ.
ಇದು ಇತಿಹಾಸದ ಕರಗ. ಇದು ಈಗ ಉತ್ಸವ ನಡೀತಿದೆ. ಎಲ್ಲ ಉತ್ಸವದಿಂದ ಇನ್ನೆಲ್ಲ ಏನ್ ಗುರು?
ಇತಿಹಾಸದಲ್ಲಿ ನಾವು
ಇತಿಹಾಸದಲ್ಲಿ ಇತಿಹಾಸ ಏನು ನಡ್ಕೊಂಡ್ ಬಂದಿದೆ ಆ ಥರ ನಡ್ಸ್ಕೊ ಹೋಗ್ತಾ ಇದೀವಿ ಕರಗನ. ಈಗ ಉತ್ಸವ ಮೂರ್ತಿ ನಡೀತಾ ಇದೆ. ಇದೆಲ್ಲ ಆದಮೇಲೆ ನಾಳೆಯಿಂದ ಯಾವುದೂ ಇರುವುದಿಲ್ಲ.
ಈ ಥರ ಎಕ್ಸ್ಕ್ಲೂಸಿವ್ ಆಗಿ ದೇವ್ರನ್ನ ನೋಡಬೇಕು ಅಂದರೆ ನಮ್ಮ ಕಿರಿಕ್ MDYನ ಸಬ್ಸ್ಕ್ರೈಬ್ ಮಾಡಿ.